Hi friends, welcome to Kundapura Henmakla lifestyle. Udupi ಜಿಲ್ಲೆಯ ಕುಂದಾಪುರ ತಾಲೂಕಿನ ಕೋಟೇಶ್ವರದಿಂದ ಹಾಲಾಡಿ ಮಾರ್ಗವಾಗಿ ಮೂರ್ನಾಲ್ಕು ಕಿಲೋಮೀಟರ್ ಸಾಗಿದಾಗ ನಮ್ಮ ಎಡಭಾಗಕ್ಕೆ ಕಟ್ಕೇರೆ ಶ್ರೀ ಮಹಾದೇವಿ ಕಾಳಿಕಾಂಬ ಅಮ್ಮನವರ ದೇವಾಲಯಕ್ಕೆ ಹೋಗುವ ಮಹಾ ಸ್ವಾಗತ ಗೋಪುರ ಕಾಣಿಸುತ್ತದೆ. ಅಲ್ಲಿಂದ ಅದೇ ಮಾರ್ಗವಾಗಿ ನಾವು ಮುಂದೆ ಹೆಚ್ಚು ಕಡಿಮೆ ಒಂದೂವರೆ ಕಿಲೋಮೀಟರ್ ಸಾಗಿದಾಗ ಅಮ್ಮನವರ ಭವ್ಯ ದೇಗುಲ ಕಾಣಿಸುತ್ತದೆ. ಹೀಗೆ ಭವ್ಯ ದೇಗುಲವನ್ನು ತಲುಪಿದಾಗ ನಾವು ಅಲ್ಲೊಂದು ಅಚ್ಚರಿಯನ್ನು ಕಾಣುತ್ತೇವೆ. ಭವ್ಯ ದೇವಾಲಯವನ್ನು ತಲುಪಿದ ನಾವು ಮಹಾದೇವಿಯ ದರ್ಶನಕ್ಕಾಗಿ ದೇವಾಲಯವನ್ನು ಒಳಹೊಕ್ಕಾಗ ನಮಗೆ ಒಂದು ಅಚ್ಚರಿ ಕಾಣಿಸುತ್ತದೆ. ಅದೇನೆಂದರೆ ಶ್ರೀ ಸಾಕ್ಷಾತ್ ಆದಿಶಕ್ತಿಯಾದ ಮಹಾದೇವಿ ಕಾಳಿಕಾಂಬ ಅಮ್ಮನವರ ಭವ್ಯವಾದ ವಿಗ್ರಹ. ಶ್ರೀ ಕಾಳಿಕಾಂಬ ಮಾತೆಯ ಭವ್ಯ ವಿಗ್ರಹವು ಸರಿಸುಮಾರು ಹತ್ತರಿಂದ ಹನ್ನೆರಡು ಅಡಿ ಎತ್ತರವಿದೆ. ಆ ವಿಗ್ರಹವನ್ನು ಒಮ್ಮೆ ನೋಡಿದಾಗ ನಮಗೆ ಭಯದೊಂದಿಗೆ ಭಕ್ತಿಯ ಭಾವವು ಮೂಡುತ್ತದೆ. ಏಕೆಂದರೆ ಮಾತೆಯ ವಿಗ್ರಹವು ದೇವಾಲಯದ ಮಾಡಿನ ಕೊನೆಯನ್ನು ಮುಟ್ಟುತ್ತಿದ್ದು ಅತ್ಯಂತ ತಾಮಸ ರೂಪದಲ್ಲಿ ಅಮ್ಮನವರು ಶೋಭಿಸುತ್ತಿದ್ದಾಳೆ. ಅವಳನ್ನು ಒಮ್ಮೆ ಕಂಡಾಗ ಭಯ ಉಂಟಾದರೂ ನಂತರದಲ್ಲಿ ಮಾತೆಯ ದಿವ್ಯತೆಯಿಂದ ನಮ್ಮ ಕಂಗಳು ಮತ್ತೆ ಮತ್ತೆ ದೇವಿಯನ್ನು ಕಣ್ತುಂಬಿಕೊಳ್ಳಬೇಕೆಂಬ ಹಂಬಲವನ್ನು ಮೂಡಿಸುತ್ತದೆ. ಹೀಗೆ ಶ್ರೀ ಮಹಾದೇವಿ ಕಾಳಿಕಾಂಬ ಅಮ್ಮನವರು ಅತ್ಯಂತ ಎತ್ತರದ ಭವ್ಯದಾರು ಮೂರ್ತಿಯಲ್ಲಿ ನೆಲೆಸಿ ಭಕ್ತರನ್ನು ಪೊರೆಯುತ್ತಿದ್ದಾಳೆ. ಮಾತೆಯು ನಾಲ್ಕು ಕೈಗಳನ್ನು ಹೊಂದಿದ್ದು ಕ್ರಮವಾಗಿ ಖಡ್ಗ, ಪರಶು, ರುಂಡ ಮತ್ತು ಕಪಾಲವನ್ನು ಧಾರಣೆ ಮಾಡಿದ್ದಾಳೆ. ನಾಗಪಾಶದಿಂದ ಆವೃತವಾದ ಕಿರೀಟವನ್ನು ಧರಿಸಿ ನಾಲಿಗೆಯನ್ನು ಹೊರಚಾಚಿದ್ದಾಳೆ. ಶ್ರೀ ಕಾಳಿಕಾಂಬೆಯು ಇಲ್ಲಿಯ ಭಕ್ತರ ಪಾಲಿನ ಅಭಯದಾಯಿನಿಯಾಗಿದ್ದಾಳೆ. ಭಕ್ತರು ಭಕ್ತಿಯಿಂದ ಮಹಾದೇವಿ ಅಮ್ಮ ಎಂದು ಕರೆಯುತ್ತಾರೆ. ಶಿಷ್ಟರ ಪಾಲಿಗೆ ಉಗ್ರರೂಪಿಣಿಯಾದ ತಾಯಿಯು ಭಕ್ತಿ ಎಂಬ ಒಳಗಣ್ಣನ್ನು ತೆರೆದು ನೋಡಿದಾಗ ಸೌಮ್ಯಳಾಗಿ ಕಂಡರೆ ದುಷ್ಟರ ಪಾಲಿಗೆ ಭಯಂಕರ ರೂಪದಲ್ಲಿ ಭೀಕರವಾಗಿ ಕಾಣುತ್ತಾಳೆ.
ಶ್ರೀ ಮಹಾದೇವಿ ಕಾಳಿಕಾಂಬೆ ಅಮ್ಮನವರು ಇಲ್ಲಿನ ಮಹಾನ್ ಶಕ್ತಿ ಚೇತನ ಎನ್ನುವುದು ಅಷ್ಟೇ ಸತ್ಯ. ಮಾತೆಯ ದಾರುಬಿಂಬ ಅಂದರೆ ಮರದ ವಿಗ್ರಹವನ್ನು ಕಂಡಾಗ ನಮಗೆ ಸಾಮಾನ್ಯವಾಗಿ ಕಾಳಿಕೆಯಂತೆ ಕಂಡರೂ ಅದನ್ನು ಸರಿಯಾಗಿ ಗಮನಿಸಿದಾಗ ಮಹಿಷಮರ್ದಿನಿಯ ವಿಗ್ರಹವೆಂದು ಭಾಸವಾಗುತ್ತದೆ. ಏಕೆಂದರೆ ಅಮ್ಮನವರು ಉಗ್ರ ರೂಪವನ್ನು ತಾಳಿ ಒಂದು ಮಹಿಷನ ಮೇಲೆ ನಿಂತ ಭಂಗಿಯಲ್ಲಿದೆ. ಹೀಗೆ ದೇವಿಯು ಮಹಿಷ ಅಥವಾ ಕೋಣದ ತಲೆಯ ಮೇಲೆ ನಿಂತಿರುವುದನ್ನು ಕಂಡಾಗ ಅದು ಮಹಿಷಮರ್ದಿನಿ ಎಂದು ಅನಿಸುವುದರೊಂದಿಗೆ ಮುಂದೆ ಜನರ ಭಕ್ತಿ ಭಾವಕ್ಕೆ ತಕ್ಕಂತೆ ಶ್ರೀ ಮಹಾದೇವಿಯು ಕಾಳಿಕಾಂಬ ಆಗಿರಬಹುದು ಎಂದು ಎನಿಸುತ್ತದೆ.
ಒಟ್ಟಾರೆಯಾಗಿ ದೇವಿಯು ಅತ್ಯಂತ ಭವ್ಯವಾಗಿ ಮಹಾನ್ ಮೂರ್ತಿಯಾಗಿ ತಾಮಸರಿಗೆ ತಾಮಸಿಯು ಸಾತ್ವಿಕರಿಗೆ ಸೌಮ್ಯಳೂ ಆಗಿ ಬೇಡಿ ಬಂದವರ ಪಾಲಿನ ಆಶ್ರಿತ ವತ್ಸಲೆಯಾಗಿದ್ದಾಳೆ. ಹೀಗೆ ಮಾತೆಯ ದೇವಾಲಯ ಉತ್ತರಾಭಿಮುಖವಾಗಿ ನಿರ್ಮಿತವಾಗಿದೆ. ಅಮ್ಮನವರ ದೇವಾಲಯವನ್ನು ಇತ್ತೀಚೆಗೆ ನವೀಕರಣ ಮಾಡಲಾಗಿದೆ. ಅಂತೆಯೇ ದೇವಾಲಯ ವಿಶಾಲವಾದ ಸ್ಥಳವನ್ನು ಹೊಂದಿದ್ದು ಇಲ್ಲಿ ಜಾತ್ರಾ ಸಂದರ್ಭದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ನಡೆಯುತ್ತದೆ. ದಂತಕಥೆಯ ಪ್ರಕಾರ ದೇವಾದಿದೇವತೆಗಳು, ಅದರಲ್ಲೂ ಆದಿಶಕ್ತಿ ಸ್ವರೂಪಿಣಿಯಾದ ಮಾತೆ ಶ್ರೀ ಕಾಳಿಕಾಂಬೆಯು ಇಲ್ಲಿ ನೆಲೆಯಾಗುವ ಮುನ್ನ ಅವಳು ಓರ್ವ ಕುಟುಂಬದಲ್ಲಿ ಜನಿಸಿ ತನ್ನ ಲೀಲಾವಿಲಾಸವನ್ನು ತೋರುತ್ತಾಳಂತೆ. ಇವಳು ಮಹಾದೇವಿ ಎಂದು ನಾಮಾಂಕಿತಳು ಕರೆಸಿಕೊಂಡು ಇದ್ದವಳಂತೆ. ಇವಳಿಗೆ ಅಕ್ಕಂದಿರು ಅಣ್ಣಂದಿರು ಇರುತ್ತಾರಂತೆ. ಇವಳೇ ಕಿರಿಯವಳಾಗಿ ಹುಟ್ಟಿ ಎಲ್ಲರ ಪ್ರೀತಿ ಪಾತ್ರಳಾಗಿ ಬೆಳೆಯುತ್ತಾಳಂತೆ. ಹೀಗೆ ಒಂದು ದಿನ ಯಾವುದೋ ಒಂದು ಉತ್ಸವಾದಿಗಳಿಗೆ ಹೋಗಲು ಮಹಾದೇವಿಯ ಅಕ್ಕಂದಿರು ಮತ್ತು ಅಣ್ಣಂದಿರು ತೀರ್ಮಾನಿಸುತ್ತಾರಂತೆ. ಹಾಗೆ ಮಹಾದೇವಿಗೆ ಆ ಸಮಯದಲ್ಲಿ ಕಾಲು ಬೇನೆ ಆಗಿರುತ್ತದೆ ಎಂಬುದು ಹಿರಿಯರು ಹೇಳುವ ಕಥೆಯಿಂದ ತಿಳಿಯುತ್ತದೆ. ಹೀಗೆ ಮಹಾದೇವಿಯ ಅಕ್ಕ ಅಣ್ಣಂದಿರು ಜೊತೆಗೂಡಿ ಉತ್ಸವಕ್ಕೆ ನಡೆದೇ ತೆರಳುತ್ತಾರಂತೆ. ಆದರೆ ಮಹಾದೇವಿಗೆ ನಡೆಯುತ್ತಾ ಕಾಲು ಬೇನೆ ಉಲ್ಬಣವಾಗುವುದು ಎಂದು ತಿಳಿಯುತ್ತದೆ. ಹಾಗೆಯೇ ಮಹಾದೇವಿಗೆ ತನ್ನ ಅಣ್ಣ ಹೈಗುಳಿ ಅತಿ ಪ್ರೀತಿಯವನು ಹಾಗೂ ಅವನಿಗೂ ಕೂಡ ಮಹಾದೇವಿಯು ಅತಿ ಪ್ರೀತಿ ತಂಗಿಯಾಗಿರುತ್ತಾಳೆ. ಹೀಗೆ ತಂಗಿಯ ವೇದನೆಯನ್ನು ಕಂಡ ಹೈಗುಳಿಯು ತಂಗಿಯನ್ನು ತನ್ನ ತಲೆಯ ಮೇಲೆ ಕೂರಿಸಿಕೊಂಡು ಮುನ್ನಡೆಯುತ್ತಾನಂತೆ. ಹೀಗೆ ಮುಂದೆ ಸಾಗುತ್ತಾ ಇದ್ದಂತೆ ಮಹಾದೇವಿಯ ಇತರ ಸಹೋದರ ಸಹೋದರಿಯರು ಮುಂದೆ ಹೋಗಿ ಆಗಿರುತ್ತದಂತೆ. ಹೀಗೆ ಮಹಾದೇವಿಯನ್ನ ಹೊತ್ತು ಸಾಗುತ್ತಾ ಸಾಗುತ್ತಾ ಹೈಗುಳಿಗೆ ಮಹಾದೇವಿಯ ಭಾರವನ್ನು ಸೈರಿಸಲು ಕಷ್ಟವಾಗುತ್ತದೆ. ಅವನು ಕೂಡ ಯಾವುದೋ ಮಾಯೆಗೆ ಒಳಗಾಗಿ ಸುಸ್ತಾಗುತ್ತಾನಂತೆ. ಆದರೂ ತಂಗಿಯ ಆಸೆಯನ್ನ ಈಡೇರಿಸುವ ಉದ್ದೇಶದಿಂದ ಹಾಗೆಯೇ ಮುಂದೆ ಸಾಗುವಾಗ ಹಲವಾರು ಕೆರೆ ಕಟ್ಟುಗಳು ಕಾಣಸಿಗುತ್ತದೆ. ಆ ಸ್ಥಳವನ್ನ ತಲುಪಿದ ಕೂಡಲೇ ಮಹಾದೇವಿಯು ತನ್ನ ಅಣ್ಣನಲ್ಲಿ ಇಲ್ಲಿಯೇ ನಿಲ್ಲಿಸು ಎಂದು ಹೇಳುತ್ತಾಳಂತೆ. ಆದರೆ ದೇವಿಯ ಮಾತನ್ನ ಕೇಳದೆ ಮುಂದೆ ಸಾಗಿದಾಗ ತನ್ನ ಮಹಿಮಾ ರೂಪದಿಂದ ಮೈದಾಳಿದ ಶ್ರೀ ಮಹಾದೇವಿ ಕಾಳಿಕಾಂಬೆ ತನ್ನ ಅಣ್ಣ ಹೈಗುಳಿಯ ಶಿರದ ಮೇಲೆ ಇನ್ನೂ ಎತ್ತರಕ್ಕೆ ಬೆಳೆದು ಉಗ್ರ ರೂಪದಿಂದ ತನ್ನ ಅಣ್ಣನ ಶಿರವನ್ನು ಮೆಟ್ಟಿ ನಿಲ್ಲುತ್ತಾಳಂತೆ. ಆಗ ಹೈಗುಳಿ ಅದೇ ಸ್ಥಳದಲ್ಲಿ ಕೆಳಗೆ ಕುಸಿದು ತನ್ನ ತಂಗಿಯ ಭಾರವನ್ನು ತಾಳಲಾಗದೆ ಕೆಳಕ್ಕೆ ಕುಸಿದು ಕುಳಿತುಕೊಳ್ಳುತ್ತಾನಂತೆ. ಹೀಗೆ ಶ್ರೀ ಮಹಾದೇವಿ ಕಾಳಿಕಾಂಬೆಯು ಕಟ್ಕೆರೆಯ ಸುಂದರ ಪ್ರಕೃತಿಯ ಸೊಬಗು ಹಾಗೂ ಕಟ್ಟು ಕಟ್ಟು ಕೆರೆಗಳ ಸೊಬಗಿಗೆ ಮನಸೋತು ತನ್ನ ಅಣ್ಣನನ್ನು ಅಲ್ಲಿಯೇ ತುಳಿದು ಮುಂದೆ ಅದೇ ಸ್ಥಳದಲ್ಲಿ ಪ್ರಸನ್ನಳಾಗಿ ನೆಲೆಸಿ ನಿಲ್ಲುತ್ತಾಳಂತೆ. ಹೀಗೆ ಕಟ್ಟು ಕಟ್ಟು ಕೆರೆಗಳು ಇರುವ ಊರೇ ಮುಂದೆ ಕಟ್ಕೆರೆ ಎಂದು ಬದಲಾಯಿತು ಎಂದು ಈ ಊರಿನ ಜನರಿಂದ ತಿಳಿದು ಬರುವ ಅಂಶವಾಗಿದೆ.
ಈ ದಂತಕಥೆಯಂತೆ ತನ್ನ ಅಣ್ಣನ ಶಿರದ ಮೇಲೆ ಬೃಹದಾಕಾರವಾಗಿ ಉಗ್ರವಾಗಿ ಬೆಳೆದು ಮಾದೇವಿ ಕಟ್ಕೆರೆ ಪ್ರದೇಶ ಸೀಮೆಯಲ್ಲಿ ಪ್ರಸನ್ನಳಾಗಿ ನೆಲೆ ಬಯಸಿದಾಗ ಅಲ್ಲಿನ ಜನರಿಂದ ಮಾತೆಯ ದಿವ್ಯ ಮಂದಿರ ನಿರ್ಮಾಣವಾಗುತ್ತದೆ. ಮುಂದೆ ದೇವಿಯು ನಂಬಿ ಬಂದ ಭಕ್ತರ ಆರಾಧ್ಯ ದೇವಿಯಾಗಿ ನೆಲೆಸುತ್ತಾಳೆ. ಹೀಗೆ ಮಾತೆಯು ಮುಂದೆ ಈ ಸ್ಥಳದಲ್ಲಿ ತನ್ನ ಪರಿವಾರಗಳನ್ನು ಒಳಗೂಡಿಕೊಂಡು ನೆಲೆಸಿ ಈ ಸೀಮೆಗೆ ತಾಯಿಯಾಗುತ್ತಾಳೆ. ಹೀಗೆ ಶ್ರೀ ಮಹಾದೇವಿ ಕಾಳಿಕಾಂಬ ಅಮ್ಮನವರ ಚರಿತೆಯನ್ನು ತಿಳಿದ ನಾವು ಕೂಡ ಅಮ್ಮನ ಲೀಲಾ ವಿಲಾಸಕ್ಕೆ ಮಾರು ಹೋಗದೇ ಇರಲಾರೆವು. ಮಾತೆಯ ಸೋದರ ಸೋದರಿಯರು ಸೋದರಿಯ ಶಕ್ತಿಯನ್ನು ಕಂಡು ಆಶ್ಚರ್ಯಭರಿತರಾಗಿ ಮಾತೆಯನ್ನು ನಮಿಸಿ ಅವಳೊಂದಿಗೆ ಪರಿವಾರ ಶಕ್ತಿಗಳಾಗುತ್ತಾರೆ. ಹೀಗೆ ದೇವಿಯು ಈಗಲೂ ನಿಂತಿರುವುದು ತನ್ನ ಅಣ್ಣನಾದ ಹೈಗುಳಿಯ ಶಿರದ ಮೇಲೆ ಎಂದು ಇಲ್ಲಿಯ ಜನರ ಅಭಿಪ್ರಾಯ. ಇಲ್ಲಿ ಸಾಮಾನ್ಯ ದೇವಾಲಯಗಳಂತೆ ಪೂಜೆ ಪುನಸ್ಕಾರಗಳು ನಡೆಯುತ್ತದೆ. ದೇವಿಗೆ ಶುಕ್ರವಾರ ಮತ್ತು ಸಂಕ್ರಾಂತಿಯ ದಿನದಂದು ವಿಶೇಷ ಪೂಜಾ ವಿನಿಯೋಗಾದಿಗಳು ನಡೆಯುತ್ತದೆ. ಅಂತೆಯೇ ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದು ಅಮ್ಮನವರ ವಾರ್ಷಿಕ ಗೆಂಡ ಸೇವೆ ಇತ್ಯಾದಿಗಳು ನಡೆಯುತ್ತದೆ. ಈ ಸಮಯದಲ್ಲಿ ಹರಕೆಯ ಕುರಿ ಕೋಳಿಗಳನ್ನು ಬಲಿ ಕೊಡುವ ಸಂಪ್ರದಾಯವಿದೆ. ಶ್ರೀಕಾಳಿಯು ಇಲ್ಲಿ ರಕ್ತಪ್ರಿಯಳಾಗಿರುವುದರಿಂದ ಅಂದು ನೂರಾರು ಕುರಿ ಕೋಳಿಗಳನ್ನು ಬಲಿ ಕೊಡಲಾಗುತ್ತದೆ. ಹಾಗೆ ಪರಿವಾರ ಶಕ್ತಿಗಳಾಗಿ ನಾಗದೇವರು ಕೂಡ ಇಲ್ಲಿ ನೆಲೆಸಿದ್ದಾರೆ. ಅಮ್ಮನವರ ದೇವಾಲಯವು ವಿಶಾಲವೂ ಭವ್ಯವೂ ಆಗಿದ್ದು ಪುಷ್ಕರಣಿ ಕೂಡ ಇಲ್ಲಿದೆ. ಅಂತೆಯೇ ಶ್ರೀದೇವಿಯಲ್ಲಿ ಕಾರಣಿಕ ದೈವವಾಗಿರುವ ಅಸೋಡು ಶ್ರೀ ನಂದಿಕೇಶ್ವರ ಕೂಡ ನಿನ್ನ ಜೊತೆಯಲ್ಲಿ ನೆಲೆಸಲು ನನಗೊಂದು ಅವಕಾಶವನ್ನು ಕೊಡು ಎಂದಾಗ ದೇವಿಯು ನೀನು ಪುರುಷನಾದ ಕಾರಣ ನನ್ನೊಂದಿಗೆ ನೆಲೆಸುವುದು ಸರಿಯಲ್ಲ, ಹೀಗೆ ನೀನು ಮುಂದೆ ನಡೆದು ಅಸೋಡು ಗ್ರಾಮದಲ್ಲಿ ನೆಲೆಸು ಎಂದಳಂತೆ. ಅದೇ ಪ್ರಕಾರವಾಗಿ ಅಸೋಡು ಶ್ರೀ ನಂದಿಕೇಶ್ವರ ಎಂದು ಅಸೋಡು ಗ್ರಾಮದಲ್ಲಿ ಕಾರಣಿಕ ರೂಪಿ ದೈವವಾಗಿ ನೆಲೆಸಿದ್ದಾನೆ.
ಹೀಗೆ ದೇವಿಯನ್ನೊಮ್ಮೆ ಕಂಡು ತಾವು ಕೂಡ ಪುನೀತರಾಗಿ ಮಾತೆಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ. ಮಹಾಮಾತೆ ಶ್ರೀ ಮಹಾದೇವಿ ಕಾಳಿಕಾಂಬೆಯು ಸರ್ವರಿಗೂ ಸನ್ಮಂಗಳವನ್ನುಂಟು ಮಾಡಲಿ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.